ಏನು ಹೇಳ್ತೀರಿ ಸರ್?
ನಾಲಾಯಕ್ ಅಂತ ಹೇಳಿದಾರೆ ನನಗೆ. ಅಲ್ಲ, ನನಗೆ ನಾಲಾಯಕ್ ಅಂದರೆ ಓಕೆ, ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಕೂಡ ನಾಲಾಯಕ್ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಅವರೇ, ನೀವು ಮೊದಲನೇ ಬಾರಿ ಶಾಸಕರಾಗಿದ್ದಾರೆ. ಈ you just look up to your father, forget all about thing. One of the most well behaved human being in political setup ಯಾರು? ನಮ್ಮ ಯಡಿಯೂರಪ್ಪ ಸಾಹೇಬರು. ಆ ಯಡಿಯೂರಪ್ಪ ಸಾಹೇಬ್ರು ನೀವು ಸರ್ನೇಮ್ ತೆಗೆದುಬಿಟ್ರೆ ಸೆಕೆಂಡ್ ನೇಮ್ ಏನು ಅವ್ರದ್ದು? ವಿಜಯೇಂದ್ರ ಸೆಕೆಂಡ್ ನೇಮ್ ಏನಿದೆ? ಆ ಸೆಕೆಂಡ್ ನೇಮ್ ತೆಗೆದ್ರೆ you are nothing but a zero. You are still good friend of mine. I humbly request through the medium of this media, ನಮ್ಮನ್ನು ಬಿಟ್ಬಿಡು, ಈ ರಾಜ್ಯದ ಮುಖ್ಯಮಂತ್ರಿಗೆ ನಾಲಾಯಕ್ ಅಂತ ಮಾತನಾಡ್ತಕ್ಕಂಥ ಆ ಸ್ಟೇಟಸ್ಸು ನಿಮಗಿಲ್ಲ, ಆ ಯೋಗ್ಯತೆಗೂ ನೀವು ಅರ್ಹರಲ್ಲ. ದಯವಿಟ್ಟು ಹೇಳಿರ್ತಕ್ಕಂಥದ್ದನ್ನ ಸಾರ್ವಜನಿಕ ಜೀವನದಲ್ಲಿ ವಾಪಸ್ ತೆಗೆದು ಸಾರಿ ಕೇಳ್ರಿ, ಅಪಾಲಜಿ ಮುಖ್ಯಮಂತ್ರಿ ಕೇಳ್ರಿ. As a friend I am requesting you. ನೀವು ಇದನ್ನ ಪ್ರಿಸ್ಟೇಜ್ ಆಗಿ ತೊಗೊಂಡು, if you think that you are larger than life, you are grown to be such a tall leader to speak about our CM, God bless you. But what is your contribution to the society? What is that you have done? ನೀವೇನೋ ಪಕ್ಷದ ಅಧ್ಯಕ್ಷರಾಗಿರಿ, ಆ ಪಕ್ಷದ ಅಧ್ಯಕ್ಷರಾಗಬೇಕಂದ್ರೆ ಯಾರಿದೆ? It's just because of your father. Look at up your father. ಬಿಟ್ಬಿಡ್ರಿ, ನಿಮ್ಮ ಫಾದರ್ ಬಂದಿರತಕ್ಕಂಥ ಹಿನ್ನೆಲೆ ನೋಡ್ರಿ. Just follow his footsteps. Don't try to show off that you are too big a larger leader. ನಮ್ಮನ್ನು ನಾಲಾಯಕ್ ಅಂತ ಹೇಳೋದು ನನ್ನ ಹೇಳಿ ತೊಂದರೆ ಇಲ್ಲ, but who are you to tell me ನನ್ನ ನಾಲಾಯಕ್ ಅಂತ ಹೇಳಲಿಕ್ಕೆ? Who are you? ಇಲ್ಲ ರೀ, ಅದೇ ಹೇಳ್ತೀವಲ್ಲ ನಾವು ಅದನ್ನು. ನಾನು ಹೇಳ್ಬಿಡೋದು ಈಸಿಯಾಗಿ. I don't want to tell. ನಾನು ಹೇಳಿದ್ರೆ ನಾನೇನು ದೊಡ್ಡನಾಗೋದಿಲ್ಲ. I never abuse anybody, neither speak such things. It shows ನಿಮಗೆ ನನ್ನ ಸ್ಥಿತಿ ಏನಿದೆ ಅಂತ ಅರ್ಥ ಆಗುತ್ತೆ. ದಯಮಾಡಿ ಮುಖ್ಯಮಂತ್ರಿಯವ್ರಿಗೆ ಏನು ಹೇಳಿದಿರಿ, ಈ ಮಾತನ್ನು ವಾಪಸ್ ತಗೋಬೇಕು ನೀವು. And I request you, please look up to your father, the way he has behaved last 40 years, and your contribution or whatever you become so called, ಇದೇನು ಭಾಳ ದೊಡ್ಡದಾಗಿ ನೀವು ಅಧ್ಯಕ್ಷರಾಗಿದ್ದಾರಲ್ಲ, it is nothing to do with your merit, it is only because of father. Keep it in mind ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಸಂತೋಷ್ ಲಾಡ್ ಅವರು ಯಾರು, ಅವರು ಸಂತೋಷ್ ಲಾಡ್ ಅಂತ ಕೇಳ್ತಾರೆ.
ಅದು ಹೇಳಿದ್ರಲ್ಲ, ನನಗೆ ನಾಲಾಯಕ್ ಅಂತ ಹೇಳಿದ್ರೆ ಯಾರು ಅಂತ ಹೇಳಿದ್ರೆ ನನಗೆ ಹೋಗ್ಲಿ ಬಿಡ್ರಿ, ಈ ರಾಜ್ಯದ ಮುಖ್ಯಮಂತ್ರಿಗೆ ಹೇಳ್ಬೋದಾ? ಈ ರಾಜ್ಯದ ಮುಖ್ಯಮಂತ್ರಿ ನಾಲಾಯಕ್ ಅಂತ ಹೇಳ್ತಕ್ಕಂಥ ಸ್ಟೇಚರ್ ಇದೆ ಅವ್ರದ್ದು ರೀ. ವಿಜಯೇಂದ್ರ ಅವರೇ, please look up to your father and ಈ ವಿಡ್ರಾ ಮಾಡ್ಕೊಳ್ರಿ. ನಿಮಗಿನ್ನ ದೇವರು ನಿಮಗಿನ್ನ ಒಳ್ಳೆ ಸ್ಥಾನ ಮಾನ ಎಲ್ಲ ಕೊಡಲಿ, ಬಟ್ ಆದರೆ ಈ ಥರ ಮಾತನಾಡ್ತಕ್ಕಂಥದ್ದು ನಿಮಗೆ ನಿಜಕ್ಕೂ it is not going to help you. I still request you, make an apology to CM ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ.
ಸರ್, ಫ್ರಸ್ಟ್ರೇಷನ್ ಅಲ್ಲಿ ಇದೆ.